ಗ್ರಾಮ ಸ್ವರಾಜ್ ಪ್ರತಿಷ್ಠಾನ ಹಾಗೂ ಸ್ಥಳೀಯ ಸಂಸ್ಥೆಗಳ ಜಂಟಿ ಆಶ್ರಯದಲ್ಲಿ ದಕ್ಷಿಣ ಕನ್ನಡ ಮತ್ತು ಉಡುಪಿ ಜಿಲ್ಲಾ ಪಂಚಾಯತ್ಗಳ ಸಹಕಾರದಲ್ಲಿ ಶನಿವಾರ ಅಡ್ಯಾರಿನ ಸಹ್ಯಾದ್ರಿ ಕಾಲೇಜು ಕ್ರೀಡಾಂಗಣದಲ್ಲಿ ನಡೆದ ಪಂಚಾಯತ್ ರಾಜ್ ಹಾಗೂ ನಗರ ಸ್ಥಳೀಯ ಆಡಳಿತ ಚುನಾಯಿತ ಪ್ರತಿನಿಧಿಗಳ ಕ್ರೀಡೋತ್ಸವ ಸಾಂಸ್ಕೃತಿಕ ಸ್ಪರ್ಧೆ ಹೊಂಬೆಳಕು ಎಲ್ಲರ ಗಮನ ಸೆಳೆಯಿತು. ದಕ್ಷಿಣ ಕನ್ನಡ ಜಿಲ್ಲಾ ಉಸ್ತುವಾರಿ ಸಚಿವ ದಿನೇಶ್ ಗುಂಡೂರಾವ್ ಉದ್ಘಾಟನೆ ನೆರವೇರಿಸಿ ಮಾತನಾಡುತ್ತಿದ್ದರು. ಜನಪ್ರತಿನಿಧಿಗಳಿಗೆ ಜನಸೇವೆಯೇ ಮುಖ್ಯ ಧ್ಯೇಯವಾಗಿರಬೇಕು, ಅಭಿವೃದ್ಧಿ ವಿಚಾರದಲ್ಲಿ ಯಾವುದೇ ರಾಜಕೀಯ ಮಾಡಬಾರದು ಎಂದರು.
ಒಬ್ರಿಗೊಬ್ರು, ಯಾಕಂದರೆ ಬೇರೆ ಬೇರೆ ಪಂಚಾಯತಿಯವರು ಒಂದೇ ಕಡೆ ಸೇರಿದಾಗ ಅವರವರ ವಿಷಯಗಳನ್ನು ಒಬ್ರಿಗೊಬ್ಬರು ಮಾತನಾಡ್ತಕ್ಕಂಥದ್ದು, ಜೊತೆಯಲ್ಲಿ ಈ ಕ್ರೀಡೆಗಳಲ್ಲಿ ಭಾಗ ಭಾಗವಹಿಸುವಂಥದ್ದು, ಅದು ಒಂದು ರೀತಿ ಫ್ರೆಂಡ್ಶಿಪ್ಪನ್ನು ಕೂಡ ಸ್ನೇಹ ಬೆಳೆಸಿ ಒಂದು ಒಳ್ಳೆಯ ಒಂದು ಜೊತೆಯಲ್ಲಿ ಸೇರಿ ಕೆಲಸ ಮಾಡ್ತಕ್ಕಂಥ ರೀತಿಯಲ್ಲಿ ಏನು ನಮ್ಮ ಅಶೋಕ್ ರಾಯ್ ಅವರು ಹೇಳ್ತಾ ಇದ್ರು, ಎಲ್ಲರೂ ಒಟ್ಟಿಗೆ ಸೇರಿ ಕೆಲಸ ಮಾಡ್ತಕ್ಕಂಥದ್ದು. ರಾಜಕೀಯ ಅದೇನೇ ಇರಲಿ, ಅಂತಿಮವಾಗಿ ಯಾರೂ ಕೂಡ ಇಲ್ಲಿ ರಾಜಕೀಯ ಏನೇ ಇದ್ದರೂ ಕೂಡ ಅಂತಿಮವಾಗಿ ಜನಸೇವೆ ಮಾಡೋದೇ ಮುಖ್ಯ. ನಾವು ಪಂಚಾಯತಿ ಸದಸ್ಯರಾಗುವಂಥದ್ದು ಅಥವಾ ಕಾರ್ಪೊರೇಟರ್ ಆಗುವಂಥದ್ದು, ಶಾಸಕರಾಗ್ತಕ್ಕಂಥದ್ದು, ಏನೇ ಇರ್ ಪಾರ್ಲಿಮೆಂಟ್ ಸದಸ್ಯರಾಗ ಆಗ್ತಕ್ಕಂಥದ್ದು, ನಮ್ಮ ಮುಖ್ಯ ಉದ್ದೇಶ ಏನೇ ಏನಿರಬೇಕಂತ ಹೇಳಿದ್ರೆ ನಮ್ಮ ಜನರಿಗೆ ನಾವು ಒಳ್ಳೆ ಸೇವೆ ನೀಡಬೇಕು. ಎಲ್ಲ ಚುನಾವಣೆ ಇದ್ದಾಗ ರಾಜಕಾರಣ ಇರಲಿ, ಚುನಾವಣೆ ಆದ ನಂತರ ಅಭಿವೃದ್ಧಿ ಬಂದಾಗ, ಅಭಿವೃದ್ಧಿಗೆ ಸಂಬಂಧಪಟ್ಟಿರ್ತಕ್ಕ ವಿಷಯಗಳು ಬಂದಾಗ ಅದನ್ನು ನಾವು ಒಟ್ಟಿಗೆ ಸೇರಿ ಕೆಲಸ ಮಾಡ್ತಕ್ಕಂಥದ್ದು ಭಾಳ ಮುಖ್ಯ.
ವಿಧಾನಸಭಾಧ್ಯಕ್ಷರಾದ ಯು ಟಿ ಖಾದರ್ ಹಿಂಗಾರ ಅರಳಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿದರು.
ಪ್ರಧಾನ ವೇದಿಕೆಯ ಗ್ರಾಮ ಸ್ವರಾಜ್ ಪ್ರತಿಷ್ಠಾನ ಟ್ರಸ್ಟಿನ ಉದ್ಘಾಟನೆಗೆ ಇದುವೇ ಶುಭ ಕಾಲ, ಶುಭಗಳಿಗೆ, ಶುಭಯೋಗ, ಶುಭಕರಣ.
ಟ್ರಸ್ಟ್ ಇಂದು ಉದ್ಘಾಟನೆಗೊಂಡು ಇನ್ನು ಮುಂದಿನ ವರ್ಷಗಳಲ್ಲಿ ಈ ಒಂದು ಕ್ರೀಡಾಕೂಟ ಪ್ರತಿ.
ಬಹುಶಃ ನಿಮ್ಮೆಲ್ಲ ನೀವು ಬಹುಶಃ ಕಾಣದ ಕೈಗಳಾಗಿ ಬಹುಶಃ ಈ ಸಮಾಜದ ಅಭಿವೃದ್ಧಿಗೆ, ರಾಜ್ಯವನ್ನು ಒಂದು ಅಭಿವೃದ್ಧಿ ಪಥದ ನಡೆಸ್ಕೊಂಡು ಹೋಗಲಿಕ್ಕೆ ತನ್ನದಾದ ರೀತಿಯ ಕೆಲಸವನ್ನು ತಾವೆಲ್ಲರೂ ಕೂಡ ಅತ್ಯಂತ ಪ್ರಾಮಾಣಿಕತೆಯಿಂದ ಮಾಡ್ತಿರೋದು ಎಲ್ಲರೂ ಕೂಡ ಗಮನಕ್ಕೆ ತೆಕ್ಕೊಂಡಿದ್ದಾರೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ರಾಜ್ಯ ಸರ್ಕಾರದ, ಕೇಂದ್ರ ಸರ್ಕಾರದ ಯೋಜನೆಗಳನ್ನು ಜನಸಾಮಾನ್ಯ ಕಾಲ ಬುಡಕ್ಕೆ ನೇರವಾಗಿ ಪ್ರಾಮಾಣಿಕವಾಗಿ ಮುಟ್ಟಿಸುವಂಥ ಪ್ರಯತ್ನ ಇದ್ದರೆ ಅದು ಗ್ರಾಮ ಪಂಚಾಯತ್ ಸದಸ್ಯರ ಮುಖಾಂತರ ಇವತ್ತು ಆಗ್ತಾ ಇದೆ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ಅದಕ್ಕಾಗಿ ನಿಮ್ಮ ಮೇಲೆ ಇಟ್ಟುವಂಥ ವಿಶ್ವಾಸ, ಅದರ ರೀತಿಯಲ್ಲಿ ತಾವು ಕೂಡ ಒಂದು ಅತ್ಯುತ್ತಮವಾದ ದಿನವನ್ನು ಕಲಿಬೇಕು, ನೀವು ಕೂಡ ಉತ್ತಮವಾದ ವ್ಯಕ್ತಿತ್ವ ರೂಪಿಸ್ಕೊಳ್ಬೇಕಂತ ಹೇಳಿಕೊಂಡು ಗ್ರಾಮ ಸ್ವ ಪ್ರತಿಷ್ಠಾನ ಸ್ಥಳೀಯ ಸಂಸ್ಥೆಗಳು ಇವತ್ತು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದು ಅತ್ಪೂರ್ವ ಮತ್ತು ಅರ್ಥಪೂರ್ಣ ಅಂತ ಹೇಳಲಿಕ್ಕೆ ನಾನು ಇವತ್ತು ಬಯಸ್ತೇನೆ. ನಿಮಗೆಲ್ಲರಿಗೂ ನನ್ನ ವಿಶೇಷ ಶುಭಾಶಯ ನಾನು ಇವತ್ತು ಸಲ್ಲಿಸುತ್ತಾ, ಬಹುಶಃ ಈ ಹಿಂದೆ ನಮ್ಮ ಶ್ರೀನಿವಾಸ್ ಪೂಜಾರಿ ಅವರು ಬಹುಶಃ ಉಡುಪಿಯಲ್ಲಿ ಆಗ್ತಾ ಇತ್ತು, ಈಗ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಮಂಜುನಾಥ್ ಭಂಡಾರಿ ಅವರು ಬಹುಶಃ Mangalore ಕಡೆ ಕೂಡ ಆಗುವ ಮೂಲಕ ಪರಸ್ಪರ ನಮಗೆ ಉಡುಪಿ ಮತ್ತು Mangalore ನಾವು ಜಿಲ್ಲೆ ಬೇರೆ ಬೇರೆ ಆಗಿದ್ದು ಕೂಡ ಭಾವನಾತ್ಮಕವಾಗಿ ಕ್ರೀಡೆಯಲ್ಲಿ ಪ್ರೀತಿ ವಿಶ್ವಾಸ ನಾವೆಲ್ಲರಿಗೂ ಜೊತೆ ಜೊತೆಯಾಗಿ ಬೆರೆಸುವಂಥ ಅವಕಾಶ ಮತ್ತೆ ಮತ್ತೆ ಒದಗಿ ಇವತ್ತು ಬರ್ತದಂತ ಹೇಳಲಿಕ್ಕೆ ನಾನು ಇವತ್ತು ಇಚ್ಛಿಸುವಂಥದ್ದು.
ಶಾಸಕ ಅಶೋಕ್ ಕುಮಾರ್ ರೈ, ಬೆಳಪು ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ದೇವಿಪ್ರಸಾದ್ ಶೆಟ್ಟಿ ಬೆಳಪು ಗ್ರಾಮ ಸ್ವರಾಜ್ಯ ಪ್ರತಿಷ್ಠಾನದ ಉದ್ಘಾಟನೆ ನೆರವೇರಿಸಿದರು. ಮೂರಕ್ಕಿಂತ ಅಧಿಕ ಬಾರಿ ಜಿಲ್ಲಾ ಪಂಚಾಯತ್ ಹಾಗೂ ತಾಲೂಕು ಪಂಚಾಯತ್ ಸದಸ್ಯರಾಗಿ ಆಯ್ಕೆಯಾದವರು, ಆರು ಬಾರಿ ಅದಕ್ಕಿಂತ ಹೆಚ್ಚು ಬಾರಿ ಚುನಾಯಿತರಾದ ಗ್ರಾಮ ಪಂಚಾಯತ್ ಸದಸ್ಯರಿಗೆ ಅಭಿನಂದನೆ ಸಲ್ಲಿಸಲಾಯಿತು.
ಸಂಸ್ಥೆ ಮೈಸೂರು ಇದರ ಉಮನಾಥ್ ಶೆಟ್ಟಿ ಅವರನ್ನು ಮೂವರನ್ನ ಸಾಂಕೇತಿಕವಾಗಿ ಒಂದು ಗೌರವಿಸಿ ಎಲ್ಲರೂ ಕೂಡ ಚಪ್ಪಾಳೆಯನ್ನು ತಟ್ಟಿ.
ಅದೇ ರೀತಿ ಉಡುಪಿ ಜಿಲ್ಲೆಯ ಕೋಟೆ ಗ್ರಾಮ ಪಂಚಾಯತ್ನಲ್ಲಿ ನಾಲ್ಕು ಬಾರಿ ಆಯ್ಕೆಯಾಗಿ ಜಿಲ್ಲಾ ಪಂಚಾಯತ್ನಲ್ಲಿ ಆಯ್ಕೆಯಾದಂತಹ
ತಾಲೂಕು ಪಂಚಾಯತ್ನ ಸದಸ್ಯೆಯಾಗಿ ಗ್ರಾಮ
ಕರ್ನೇಲಿ ಅವರನ್ನು ಕೂಡ ವೇದಿಕೆಗೆ ಆಹ್ವಾನಿಸಿಕೊಳ್ತಾ ಇದ್ದೇವೆ.
ವಿಧಾನ ಪರಿಷತ್ ವಿಪಕ್ಷ ನಾಯಕ ಕೋಟ ಶ್ರೀನಿವಾಸ್ ಪೂಜಾರಿ, ಶಾಸಕರಾದ ನರೇಂದ್ರ ಸ್ವಾಮಿ, ರಾಜೇಶ್ ನಾಯ್ಕ್, ವಿಧಾನ ಪರಿಷತ್ ಸದಸ್ಯರಾದ ಹರೀಶ್ ಕುಮಾರ್, ಕಾರ್ಯಕ್ರಮ ಸಂಘಟಕ ಹಾಗೂ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಮಂಜುನಾಥ ಭಂಡಾರಿ, ಮಾಜಿ ಸಚಿವ ಅಭಯಚಂದ್ರ ಜೈನ್, ಮೂಡಾ ಅಧ್ಯಕ್ಷರಾದ ಸದಾಶಿವ ಉಳ್ಳಾಲ್, ಗೇರು ಅಭಿವೃದ್ಧಿ ನಿಗಮದ ಅಧ್ಯಕ್ಷೆ ಮಮತಾ ಗಟ್ಟಿ, ದಕ್ಷಿಣ ಕನ್ನಡ ಜಿಲ್ಲಾ ಹಾಲು ಉತ್ಪಾದಕರ ಸಂಘಗಳ ಒಕ್ಕೂಟದ ಅಧ್ಯಕ್ಷ ಸುಚರಿತಾ ಶೆಟ್ಟಿ, ಗೋಕರ್ಣನಾಥ ಕ್ಷೇತ್ರದ ಕೋಶಾಧಿಕಾರಿ ಪದ್ಮರಾಜ್ ಮುಂತಾದವರು ಈ ವೇಳೆ ಹಾಜರಿದ್ದರು. ಕಾರ್ಯಕ್ರಮಕ್ಕಿಂತ ಮುಂಚಿತವಾಗಿ ಗ್ರಾಮ ಸ್ವರಾಜ್ಯದ ಆಶಯಗಳನ್ನು ಎತ್ತಿ ಹಿಡಿಯುವ ಸ್ತಬ್ಧಚಿತ್ರ ವೇಷಭೂಷಣಗಳೊಂದಿಗೆ ಪಥಸಂಚಲನ ಏರ್ಪಡಿಸಲಾಗಿತ್ತು.
ಕುಂದೇಶ್ವರನ ಬೀಡು ಇದುವೇ ಕುಂದಾಪುರ ಪುರಸಭೆ. ಮತ್ತೆ ವಂದನೆಯನ್ನ ಸಲ್ಲಿಸೋಕ್ಕಾಗಿ ಸಾಗಿ ಬರುತ್ತಿರುವಂತಹ ಕುಂದಾಪುರ ಪುರಸಭೆ ಗೊಳಿಸುತ್ತಿರುವಂತಹ ಆರೂರು ಗ್ರಾಮ ಪಂಚಾಯತ್, ಮಂಗಳೂರು ಮಹಾನಗರ ಪಾಲಿಕೆಯ ಪೌರ ಕಾರ್ಮಿಕರಿವರು. ಇವರುಗಳನ್ನ ಬಹಳ ಸಂತೋಷದಿಂದ ಜಾಲ್ಸೂರು ಗ್ರಾಮ ಪಂಚಾಯತ್, ಸುಳ್ಯ ತಾಲೂಕಿನ ಜಾಲ್ಸೂರು ಗ್ರಾಮ ಪಂಚಾಯತ್ ತನ್ನ ವಂದನೆಯನ್ನ ಸಲ್ಲಿಸಿಕೊಂಡ ತರುವಾಯ ಆಳೆತ್ತರದ ಅಲೆಗಳಿಂದ ಆರ್ಭಟಿಸುವ ಅರಬ್ಬಿ ಸಮುದ್ರದ ತಟದಲ್ಲಿ ಸಾಗಿ ಬಂದಿರುವ ಬೀಜಾಡಿ ಅರುಣ್ ಕುಮಾರ್ ಹೆಗಡೆ ಅವರ ನಾಯಕತ್ವದ ಮೇಲೆ ಎಂಟನೆಯ ಬಾರಿಗೆ ಗ್ರಾಮ ಪಂಚಾಯತ್ ಸದಸ್ಯನಾಗಿ ಆಯ್ಕೆಯಾಗಿರುವಂತಹ ಅರುಣ್ ಕುಮಾರ್ ಹೆಗಡೆ.